ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡದ ಬಗ್ಗೆ ತಿಳ್ಕೊಬೇಕು ಫಸ್ಟ್. ತುಂಬಾ ಜನ ಹೋರಾಟ ಮಾಡ್ತಾರೆ, ಅದ್ರಲ್ಲಿ ಕೆಲವರು ಮಾತ್ರ ತುಂಬಾ ಚೆನ್ನಾಗಿ ಕನ್ನಡದ ಬಗ್ಗೆ ತಿಳ್ಕೊಂಡಿರ್ತಾರೆ, ಕನ್ನಡದ ಸಾಹಿತಿಗಳು ಓದ್ಕೊಂಡಿರ್ತಾರೆ. ಬಟ್ ಕೆಲವರು ಹೋರಾಟ ಅಂತಾರೆ ಅದನ್ನೇ, ನಾನೊಂದು ಉಗ್ರ ಹೋರಾಟ ಮಾಡ್ತೀನಿ ಅಂತಾರೆ. ನನಗೆ ನಗುವುದೋ ಅಳುವುದೋ ಅನ್ನಿಸ್ತಾ ಇರುತ್ತೆ. ಉಗ್ರ ಹೋರಾಟ ಅಲ್ಲ ಅದು, ನೋಡಿ ಅದು ತಪ್ಪು ಹೇಳ್ಬೇಕು ನನಗೆ ಕಷ್ಟ ಇದೆ. ಉಗ್ರ ಹೋರಾಟ ಹಂಗೆ ಹೇಳೋರೆಲ್ಲ ಇವತ್ತು ಹೋರಾಟ ಮಾಡ್ತಾರೆ. ಸೊ ನೀವು ಕನ್ನಡದ ಬಗ್ಗೆ ಹೋರಾಟ ಮಾಡೋದು ಫಸ್ಟ್ ಕನ್ನಡದ ಬಗ್ಗೆ ಒಂದೊಳ್ಳೆ ಪ್ರೀತಿ ಬೆಳೆಸ್ಕೊಳ್ಳಿ, ಕನ್ನಡದ ಬಗ್ಗೆ ಒಂದು ಜ್ಞಾನ ತುಂಬಿಕೊಳ್ಳಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಇಷ್ಟು ದಿನ
ಮುಖ್ಯವಾಗಿ Kannada ಹೋರಾಟ ಅನ್ನೋದು ಆಗಲಿ ಅಥವಾ ಮಹಿಳಾ ಹೋರಾಟ ಅನ್ನೋದಾಗಲಿ, ಯಾವುದೇ ಹೋರಾಟ ಆಗಲಿ, ಕಾರ್ಮಿಕ ಹೋರಾಟ ಆಗಲಿ, ನಿಮಗೆ ಸೋಷಿಯಲ್ ಕನ್ಸರ್ನ್ ಇರೋದ್ರಿಂದ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಆ ಹೋರಾಟ ಅನ್ನೋದು ಬಂದು ಅವರ ಹಕ್ಕು ಪಡ್ಕೊಳೋದಕ್ಕೆ ಹೊರತು ಯಾವುದೇ ಒಂದು ಪಾಂಡಿತ್ಯ ಬೇಕಾಗಿಲ್ಲ. ಒಂದು ನಮ್ಮ ಹಕ್ಕು ನಾವು ಪಡ್ಕೊಳೋದಕ್ಕೆ ಪಾಂಡಿತ್ಯ ಬೇಕಾಗಿಲ್ಲ, ಅಥವಾ ಅದರಲ್ಲಿ ಯಾವುದೇ ಒಂದು ವಿಷಯ ಬೇಕಾಗಲ್ಲ. Kannada ಅನ್ನೋದು ಕನ್ನಡಿಗರಿಗೆ ಅವ್ರಿಗೆ ಬೇಕಾಗಿರೋ ಹಕ್ಕುಗಳನ್ನ ಕೇಳೋದಕ್ಕೆ ಯಾವುದೇ ಓದು ಬೇಕಾಗಿಲ್ಲ, ಬರಹ ಬೇಕಾಗಿಲ್ಲ. ಒಂದು ಹುಟ್ಟು ಹುಟ್ಟು ಹುಟ್ಟುತ್ತಾ ಇರೋ ಮಗುಗೆ ಹಾಲು ಬೇಕಂದರೆ ಹಾಲು ಕೊಡು ಅಂತ ಅಮ್ಮನಿಗೆ ಕೇಳೋದಿಲ್ಲ. ಅದು ಅದು ಗಿವ್ ಮಿ ಮಿಲ್ಕ್ ಅಂತ ಕೇಳಲ್ಲ, ಅದು ಅಳುತ್ತೆ. ತಾಯಿ ಮಗು ಕುಡಿಸ್ಬೇಕು ಹಾಲನ್ನ, ಅದು ಅವ್ರ ಕರ್ತವ್ಯ. ಅದು ಸರ್ಕಾರ ಬಂದು ತಾಯಿ ಥರ, ಮಗು ಬಂದು ಜನಗಳ ಥರ, ಹಾಲು ಬಂದು Kannada ಥರ. ಸೊ ಹಾಲು ಬೇಕಾಗಿರೋದು ನಮಗೆ ಹಕ್ಕು. ಅದಕ್ಕೆ ಯಾವುದೇ ಭಾಷೆಯ ಪಾಂಡಿತ್ಯ ಬೇಕಾಗಿಲ್ಲ, ಅಥವಾ ಯಾವುದೇ ಸಾಹಿತ್ಯದ ಒಂದು ಜ್ಞಾನ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಹೋರಾಟ ಅನ್ನೋದೇ ಹಕ್ಕು ಪಡ್ಕೊಳೋದು ಅಂತ. ಇದರಲ್ಲಿ Kannada ಅಭಿಮಾನ ಇಟ್ಕೊಂಡು ಹೋರಾಟ ಮಾಡ್ತಾರೆ ಜನಗಳು. ಯಾಕಂದರೆ ಈಗಲೂ ಆ ನಲವತ್ತೆಂಟು ಸಾವಿರ ಶಾಲೆಗಳಲ್ಲಿ Kannada ಮಾಧ್ಯಮದಲ್ಲೇ ಜನರು ಓದೋದು. ಹಳ್ಳಿಗಾಡಿನ ಜನಗಳಿದ್ದಾರೆ, ಬೇರೆ ಭಾಷೆಗಳು ಜನಗಳು Kannada ಮಾಧ್ಯಮದಲ್ಲಿ ಓದ್ತಾರೆ, Kannada ಮಾತಾಡ್ತಾರೆ. ಅವರು ಏನು ಪದ ಬಳಕೆಗಳಲ್ಲಿ ಅಥವಾ ಅಕ್ಷರ ಬಳಕೆಗಳಲ್ಲಿ, ಪ್ರೊನೌನ್ಸೇಷನ್ನಲ್ಲಿ, ಉಚ್ಚಾರಗಳಲ್ಲಿ ತಪ್ಪು ಮಾಡಿದ್ರೆ ಅವ್ರಿಗೆ ಅಭಿಮಾನ ಇಲ್ಲ ಅಂತ ಹೇಳೋದು, ಇದನ್ನು ಲೇವಡಿ ಮಾಡೋದು. ಇವರು ಇವರು ಇಷ್ಟು ಒಳ್ಳೆ ಆ್ಯಂಕರ್ ಆಗಿ ಅವಿವೇಕ ಥರ ಮಾತಾಡಿದ್ದಾರೆ. ತುಂಬ ಅವಿವೇಕತನ ಇದು. ಸೊ ಇದು ಅವ್ರ ಮ ಅವ್ರ ಅವರ ಅನಿಸಿಕೆ ತಪ್ಪಿದೆ, ಅಬ್ಸಲ್ಯೂಟ್ಲಿ ತಪ್ಪಿದೆ. ಪರವಾಗಿಲ್ಲ, ಇದು ಇಂಥವ್ರು ಸುಮಾರು ಜನ ನೋಡಿದ್ದೀವಿ ನಾವು ಬೇಕಾದಷ್ಟು ಹಿಂದೆ ಹಿಂದೆ. ಆಕಾರ ಹಕಾರಕ್ಕೆ ತಮಾಷೆ ಮಾಡೋದು, ಮತ್ತು ಬ ಪ್ರಶ್ನೆಗಳು ಕೇಳೋದು, ಕುವೆಂಪು ಅಂದರೆ ಗೊತ್ತಾ, ಬಸವಣ್ಣಂದು ಒಂದು ವಚನ ಹೇಳು ಅನ್ನೋದು, ಇವೆಲ್ಲ ಇವರು ಈ ನಮ್ಮ ದೇಶದಲ್ಲಿ ತಿನ್ನೋಕ್ಕೆ ಊಟ ಇಲ್ಲ, ವಿದ್ಯೆ ಅಂತೂ ಕೇಳಂಗೇ ಇಲ್ಲ. ಈ ಥರ ಲಕ್ ಕೋಟಿ ಕೋಟ್ಯಾಂತರ ಜನ ಈಗಲೂ ಇದ್ದಾರೆ. ಇಂಥವ್ರನ್ನೋಗಿ ನೀವು ಪ್ರಶ್ನೆ ಇಂಥ ಪ್ರಶ್ನೆಗಳು ಮಾಡಿದ್ರೆ ಹೋರಾಟಕ್ಕೆ ಬರೋರ್ಗು ಹಿನ್ನೆಲೆ ಆಗುತ್ತೆ. ಯಾವುದೇ ಏನೇ ಈ ಓದು ಬರಹ ಇಲ್ಲದೆ ಇರೋರು ಕೂಡ ತಮ್ಮ ಹಕ್ಕಿಗೆ ಹೋರಾಟ ಮಾಡಬೇಕಾಗತ್ತೆ, ಅಭಿನ ಅಭಿಮಾನ ಬೆಳೆಸ್ಕೊಂಡು ಹೋರಾಟ ಮಾಡಬೇಕಾಗತ್ತೆ. ಸೊ ಅಭಿಮಾನ ಅನ್ನೋದು ಹಕ್ಕಿಗೆ ಹತ್ತಿರದಲ್ಲೇ ಇರುವಂಥದ್ದು.
ಸೊ ಮತ್ತು ನಮ್ಮ ಭಾವನಾತ್ಮಕ ಸಂಬಂಧಗಳಿರ್ತವೆ. ಫ್ಯಾನ್ ಆಗಬೇಕಂದ್ರೆ ಯಾವುದೇ ಒಂದು ಒಬ್ರಿಗೆ ಫ್ಯಾನ್ ಆಗಬೇಕಂದ್ರೆ ಯಾವುದೇ ಒಂದು ಪಾಂಡಿತ್ಯ ಬೇಕಾಗಲ್ಲ. ಅವ್ರು ನೋಡಿ ಅವರ ಒಂದು ಅಚೀವ್ಮೆಂಟ್ಸು, ಅವರ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ ನೋಡಿ ಒಬ್ಬರು ಫ್ಯಾನ್ ಆಗ್ತಾರೆ. ಸೊ ಆ ರೀತಿ ಕನ್ನಡಕ್ಕೆ ಫ್ಯಾನ್ ಆಗಬೇಕಂದ್ರೆ ಯಾವುದೇ ಒಂದು ಮಾನದಂಡಗಳು, ವಿದ್ಯೆ ಮಾನದಂಡಗಳು ಬೇಕಾಗಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ, ಪ್ರತಿಯೊಬ್ಬ ಕನ್ನಡಿಗನು, ವಲಸಿಗನು, ಪ್ರತಿಯೊಬ್ಬ ಭಾರತೀಯನು ಒಂದು ಭಾಷೆ ಮೇಲೆ, ಅದರಲ್ಲೂ ಕನ್ನಡದ ಮೇಲೆ ಅಭಿಮಾನ ಪಡೋದಕ್ಕೆ ಯಾವುದೇ ಥರವಾದ ಮಾನದಂಡಗಳು ಬೇಕಾಗಿಲ್ಲ. ಅವರು ಉಚ್ಚಾರಣೆ ಬೇರೆ ಆದ್ರೂ ಆ ಉಚ್ಚಾರಣೆ ಸರಿ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು. ಆದರೆ ಆಡು ಭಾಷೆಗಳಲ್ಲಿ ಭಾಷೆಯ ಹಲವು ವಿಧಗಳಿರುತ್ತೆ. ಸೊ ಅದಕ್ಕೆ ಲೇವಡಿ ಮಾಡೋದು Kannada ಹೋರಾಟಕ್ಕೆ ತುಂಬ ದೊಡ್ಡ ಪೆಟ್ಟು, ಮತ್ತು Kannada ಹೋರಾಟಗಾರರಿಗೆ, ಮತ್ತು Kannada ಪ್ರೇಮಿಗಳಿಗೆ, ಮತ್ತು ಓದಿಲ್ಲದೆ ಓದಿಲ್ಲದೆ ಇರೋರಿಗೆ, ಉಚ್ಚಾರಣೆ ಸರಿ ಅವ್ರು ಹೇಳ್ದಂಗೆ ಮಾಡದೇ ಇರೋರಿಗೆ ತುಂಬ ಅವಮಾನ ಮಾಡ್ದಂಗೆ. ಸೊ ಇದು ಅವ್ರು ಮಾಡಿರೋದು ದೊಡ್ಡ ತಪ್ಪು. ಅದಕ್ಕೆ ಅವರು ತಿಳ್ಕೊಂಡು ಅರ್ಥ ಮಾಡಿಕೊಂಡು, ಇದು ನಾನು ತಪ್ಪು ಅಭಿಪ್ರಾಯ ನಂದು. ಎಲ್ಲರೂ Kannada ಅಭಿಮಾನಿಗಳು, ಆಟೋ ಡ್ರೈವರಿಂದ ಹಿಡಿದು ಕ್ಯಾಬ್ ಡ್ರೈವರು, ಒಬ್ಬ ಕೂಲಿ ಕಾರ್ಮಿಕ ಕೂಡ Kannada ಅಭಿಮಾನನ ಬೆಳೆಸ್ಕೋಬೋದು. ಉಚ್ಚಾರಣೆ ಮುಖ್ಯ ಆಗೋದಿಲ್ಲ Kannada ಅಭಿಮಾನಕ್ಕೆ, Kannada ಹೋರಾಟಕ್ಕೆ ಅಂತ ಹೇಳಿ ನಾನು ಕನ್ನಡದಲ್ಲಿ ಮುಂದಕ್ಕೆ ಹೋರಾಟಕ್ಕೆ ಬರ್ತೀನಿ. ಮತ್ತು Kannada ಸಮಸ್ಯೆಗಳೇನು, Karnataka ದ ಸಮಸ್ಯೆಗಳೇನು ಅಂತ ಕೇಳ್ತೀನಿ. ಅದು ಚೆನ್ನಾಗಿ ಗೊತ್ತಿರೋರು ನನಗೆ ಒಂದು ದಿವಸ ತಿಳಿಸ್ಕೊಡಿ ಅಂತ ವಿನಯದಿಂದ ಮಾತಾಡಲಿ. ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಅವ್ರಿಗೆ. ಒಂದು ದಿವಸ ಮಾತಾಡಿ Kannada ಹೋರಾಟ ಅಂದರೆ ಏನು, ನಾವುಗಳೆಲ್ಲ ಕೆಲಸ ಬಿಟ್ಬಿಟ್ಟು ಯಾಕೆ ಈ ಹೋರಾಟದಲ್ಲಿ ಧುಮುಕಿದ್ದೀವಿ ಅಂತ ಎಲ್ಲ ಅವ್ರಿಗೆ ಒಂದು ಒಂದು ಫ್ರೆಂಡ್ಲಿಯಾಗಿ ಎಲ್ಲ ಹೇಳ್ಬಿಟ್ಟು ಬರ್ತೀನಿ ಬೇಕಾದರೆ. ಸೊ.